ಈ ವಿಶಾಲವಾದ ಜಗತ್ತಿನಲ್ಲಿ ಇರುವ ಪ್ರತಿಯೊಬ್ಬರೂ ತಮ್ಮ ಜೀವನದ ನಿಜವಾದ ಅರ್ಥವೇನು, ತಮ್ಮ ಅಸ್ತಿತ್ವದ ಆಳವಾದ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳಲು ನಿರಂತರವಾಗಿ ಪ್ರಯತ್ನಿಸುತ್ತಾರೆ. ಹಾಗಾಗಿ ಸಹಜವಾಗಿಯೇ ಒಂದು ಪ್ರಶ್ನೆ ಬರುತ್ತದೆ, ನಾನು ಇಲ್ಲಿ ಹೇಗೆ ಬಂದೆ, ನಾನು ಈ ಐತಿಹಾಸಿಕ ಪ್ರಕ್ರಿಯೆಯಲ್ಲಿ ಹೇಗೆ ಸೇರಿದ್ದೇನೆ ಮತ್ತು ಮುಂದೆ ಏನು ಆಗಲಿದೆ? ನಾನು ಇನ್ಸ್ಟಿಟ್ಯೂಟ್ನ ಐತಿಹಾಸಿಕ ವಿಭಾಗಕ್ಕೆ ಸೇರಿದ್ದೆ. ನಾನು ಇತಿಹಾಸವನ್ನು ಅಧ್ಯಯನ ಮಾಡುತ್ತಿದ್ದೆ, ಮುಖ್ಯವಾಗಿ ರೋಮನ್ ಸಾಮ್ರಾಜ್ಯ ಪತನದ ಇತಿಹಾಸದಲ್ಲಿ ಪರಿಣತಿ ಹೊಂದಿದ್ದೆ. ಆ ಪತನದ ಕಾಲಘಟ್ಟವು ಹೇಳಬೇಕಾದರೆ 5ನೇ ಶತಮಾನದಿಂದ ಆರಂಭವಾಗಿ ಸುಮಾರು ಪ್ರೌಢ ಮಧ್ಯಯುಗದ ಕಾಲದಲ್ಲಿ ಮುಕ್ತಾಯವಾಗುತ್ತಿತ್ತು. ಅಂದರೆ 13ನೇ 14ನೇ ಶತಮಾನಗಳು. ಈ ಕಾಲಘಟ್ಟವೇ ನನಗೆ ಆಸಕ್ತಿಯ ವಿಷಯವಾಗಿತ್ತು. ಮತ್ತೊಂದೆಂದರೆ ಇದು ಸ್ವಲ್ಪ ರೊಮ್ಯಾಂಟಿಕ್ ಕೂಡ, ಅಲ್ಲಿ ರಣಗೊಳ್ಳಿಗಳು, ಡ್ರ್ಯಾಗನ್ಗಳು ಇರುತ್ತವೆ. ಹೌದು, ನಿಜವಾಗಿ ಅದು ಎಷ್ಟು ವಾಸ್ತವವೋ ಎಂಬುದು ಬೇರೆ ವಿಷಯ, ಆದರೆ ಆ ಕಾಲದಲ್ಲಿ, ಆ ವಯಸ್ಸಿನಲ್ಲಿ ಇದು ನನಗೆ ಆಸಕ್ತಿಯ ವಿಷಯವಾಗಿತ್ತು.
ಅಂದರೆ ನೀವು ವಿದ್ಯಾಭ್ಯಾಸದಿಂದ ಇತಿಹಾಸಕಾರ, ಆದರೆ ಈಗ ನೀವು ಅಧಿಕೃತ ಇತಿಹಾಸವನ್ನು ಬಹಳವಾಗಿ ಟೀಕಿಸುತ್ತಿದ್ದೀರಿ. ಏನು ಆಯಿತು? ಏಕೆ ಹೀಗೆ? ನಿಮಗೆ ಏನಾಯಿತು? ಅಂತೆಯೇ ಅಧಿಕೃತ ಇತಿಹಾಸಕಾರರು ಇತಿಹಾಸವನ್ನು ಟೀಕಿಸುವುದಿಲ್ಲ, ಆದರೆ ನೀವು ಬೇರೆ ಬದಿಗೆ ಹೋಗಿದ್ದೀರಿ, ಹೀಗೆ ಹೇಳಬಹುದು.
ಹೌದು, ಹೇಗೆ ಹೇಳಬೇಕು ಅಂದರೆ, ಇತಿಹಾಸದಲ್ಲಿ ಬಹಳಷ್ಟು ಸಮಸ್ಯೆಗಳಿವೆ, ಅವನ್ನು ಇತಿಹಾಸಕಾರರು ಸ್ಪರ್ಶಿಸಬೇಕೆಂದಿಲ್ಲ, ಚರ್ಚಿಸಬೇಕೆಂದಿಲ್ಲ. ನಾನು ಅನಿಸುತ್ತೆ ಇದು ಇತಿಹಾಸದ ಮೇಲೆ ನಿರ್ಮಿಸಲಾದ ಒಂದು ವ್ಯವಸ್ಥೆಗೆ ಸಂಬಂಧಿಸಿದೆ. ಹೌದು. ಹಾಗೆ ವಿಜ್ಞಾನದಲ್ಲಿಯೂ ಕೂಡ ಕೆಲವು ನಿಶ್ಚಿತ ಡಾಗ್ಮಾಗಳು ಇವೆ, ಅವುಗಳನ್ನು ರೂಪಿಸಲಾಗಿದೆ. ಆ ಡಾಗ್ಮಾಗಳನ್ನು ನೀವು ಯಾವ ಪರಿಸ್ಥಿತಿಯಲ್ಲೂ ಟೀಕಿಸುವ ಹಕ್ಕಿಲ್ಲ. ಏಕೆಂದರೆ ನೀವು ಹೀಗೆ ಮಾಡಿದರೆ ನಿಮ್ಮ ಇತಿಹಾಸಕಾರರಾಗಿ ಇರುವ ವೃತ್ತಿ ಕೂಡ ತಕ್ಷಣವೇ ಮುಗಿಯುತ್ತದೆ. ಹೌದು. ಹಾಗಾಗಿ ಈ ಅಧಿಕೃತ ಇತಿಹಾಸದ ದಾರಿಯಲ್ಲಿ ಸಾಗುವುದು ಸಹಜ. ನಿಜ ಹೇಳಬೇಕಾದರೆ ಅಲ್ಲಿ ಬಹಳಷ್ಟು ಬುದ್ಧಿವಂತಿಕೆ ಇದೆ ಮತ್ತು ಹಲವಾರು ವಿಷಯಗಳನ್ನು ಜನರು ಯೋಚಿಸಿ ಕಂಡುಹಿಡಿದಿದ್ದಾರೆ, ಬಹಳಷ್ಟು ವಿಷಯಗಳನ್ನು ಬರೆಯಲಾಗಿದೆ. ಆದರೆ ಅಲ್ಲಿ ಬಹಳಷ್ಟು ಅಂಶಗಳಿವೆ, ಅವು ಸರಿಯಾಗಿ ಹೊಂದಿಕೆಯಾಗುತ್ತಿಲ್ಲ. ಇತಿಹಾಸದಲ್ಲಿ ಕೆಲವು ನಿಶ್ಚಿತ ಸಿದ್ಧಾಂತಗಳಿವೆ, ಅವುಗಳನ್ನು ಪ್ರಶ್ನಿಸುವಂತಿಲ್ಲ, ಅವುಗಳನ್ನು ಪ್ರಶ್ನಿಸುವುದು ನಿಷಿದ್ಧ. ಮತ್ತು ಯಾರಾದರೂ ಈ ವಿಷಯದಲ್ಲಿ ವಾದಿಸಲು ಪ್ರಾರಂಭಿಸಿದರೆ ಅವರು ತಕ್ಷಣವೇ ಇತಿಹಾಸಕಾರರ ವೃತ್ತಿಯಿಂದ ಹೊರಹೋಗುತ್ತಾರೆ. ಹಾಗೆ ಸಹಜವಾಗಿಯೇ ಅವುಗಳನ್ನು ಪ್ರಕಟಿಸುವುದಿಲ್ಲ. ಹೌದು. ಆದರೆ ಖಂಡಿತವಾಗಿಯೂ ಈ ಪ್ರಶ್ನೆಗಳಲ್ಲಿನ ಅನೇಕವುಗಳು ತುಂಬಾ ಆಸಕ್ತಿದಾಯಕವಾಗಿವೆ. ನೀವು ಅವುಗಳ ಬಗ್ಗೆ ಅಧ್ಯಯನ ಮಾಡಲು ಇಚ್ಛಿಸಿದರೆ ಅಧಿಕೃತ ಇತಿಹಾಸದಲ್ಲಿ ನೀವು ಅದನ್ನು ಮಾಡಲಾಗದು, ಅದು ಸಾಧ್ಯವೇ ಇಲ್ಲ. ಇದರ ಒಂದು ಉತ್ತಮ ಉದಾಹರಣೆಯನ್ನು ನಾನು ನಿಮಗೆ ನೀಡಬಹುದು. ಅದು ಎಲ್ಲರಿಗೂ ತಿಳಿದಿದೆ. ಒಬ್ಬ ಅದ್ಭುತ ಇತಿಹಾಸಕಾರ ಥೋರ್ ಹೇಯರ್ಡಾಲ್ ಇದ್ದರು.
ಅವರು ರಷ್ಯಾದಲ್ಲಿಯೂ ಜನಪ್ರಿಯರಾಗಿದ್ದರು, ಪಶ್ಚಿಮದಲ್ಲಿಯೂ ಜನಪ್ರಿಯರಾಗಿದ್ದರು, ಅನೇಕ ಪುಸ್ತಕಗಳನ್ನು ಬರೆದಿದ್ದರು ಮತ್ತು ಅನೇಕ ವಿಷಯಗಳನ್ನು ಅನಾವರಣಗೊಳಿಸಿದ್ದರು. ಉದಾಹರಣೆಗೆ, ಪರಂಪರಾ ಇತಿಹಾಸ ಅನಾವರಣಗೊಳಿಸಲಾಗದಿದ್ದವು. ಉದಾಹರಣೆಗೆ, ದ್ವೀಪಗಳ ವಸತಿ, ಅಂದರೆ ಈಸ್ಟರ್ ದ್ವೀಪಗಳು ಮತ್ತು ಇತರ ಪೋಲಿನೇಷಿಯನ್ ದ್ವೀಪಗಳನ್ನು ದಕ್ಷಿಣ ಅಮೆರಿಕ ಖಂಡದಿಂದ ವಸತಿ ಮಾಡುವುದು. ಅವರು ಇದನ್ನು ಪ್ರಯೋಗಾತ್ಮಕವಾಗಿ ಸಾಧಿಸಿದರು. ಅದೇ ರೀತಿ ಅವರು ಪಪೈರಸ್ ದೋಣಿಗಳ ಸಹಾಯದಿಂದ ಅಟ್ಲಾಂಟಿಕ್ ಮಹಾಸಾಗರವನ್ನು ದಾಟುವ ಸಿದ್ಧಾಂತವನ್ನು ಕೂಡ ಪರೀಕ್ಷಿಸಿದರು ಮತ್ತು ಇದನ್ನು ಸ್ವತಃ ಅನುಭವದಿಂದಲೇ ಮಾಡಿದರು. ಒಟ್ಟಿನಲ್ಲಿ ಅವರು ಹೇಗಂತ ಜನಪ್ರಿಯ ವ್ಯಕ್ತಿಯಾಗಿದ್ದರು. ಅವರು ತಮ್ಮ ಸಿದ್ಧಾಂತವನ್ನು ಮುಂದಿಟ್ಟುಕೊಳ್ಳುವವರೆಗೆ ಅದನ್ನು ಅವರು ಒಡಿನ್ನ ಹುಡುಕಾಟ ಎಂದು ಕರೆಯುತ್ತಿದ್ದರು. ಈ ಸಿದ್ಧಾಂತದಲ್ಲಿ ಅದು ಪುಸ್ತಕವಲ್ಲ, ಆದರೆ ಸಂಗ್ರಹಿಸಿದ ಪ್ರಶ್ನೆಗಳಂತೆ. ಅವರು ಸಾಬೀತುಪಡಿಸಲು ಪ್ರಯತ್ನಿಸಿದರು, ಅಂದರೆ ಸ್ಕ್ಯಾಂಡಿನೇವಿಯನ್ ನಾಗರಿಕತೆ ಅಜೋವ್ ಸಮುದ್ರದ ಪ್ರದೇಶದಿಂದ, ಅಂದರೆ ಮರಿಯುಪೋಲ್, ಅಜೋವ್, ರೋಸ್ತೋವ್ ಆನ್ ಡಾನ್ ಈ ಭಾಗಗಳಿಂದ ಬಂದಿದೆ ಎಂದು. ಅವನ ಮೇಲೆ ಸಂಪೂರ್ಣ ವೈಜ್ಞಾನಿಕ ಸಮುದಾಯ ದಾಳಿ ಮಾಡಿತು, ಅವನನ್ನು ವ್ಯಕ್ತಿಯಾಗಿ ನಾಶಮಾಡಿದರು, ಅವನ ಕೆಲಸವನ್ನು ಅವಮಾನಗೊಳಿಸಿದರು ಮತ್ತು ಇಂದಿನವರೆಗೂ, ನಾನು ಇತ್ತೀಚೆಗೆ ತಪಾಸಣೆ ಮಾಡಿದ್ದೇನೆ, ಆ ಸಿದ್ಧಾಂತ ಮುಂದೆ ಹೋಗುತ್ತಿಲ್ಲ, ಅದನ್ನು ಯಾರೂ ಅಧ್ಯಯನ ಮಾಡುತ್ತಿಲ್ಲ ಮತ್ತು ಎಲ್ಲರೂ ಅದನ್ನು ಸ್ಪರ್ಶಿಸಲು ಕೂಡ ಭಯಪಡುತ್ತಾರೆ. ಹೌದು. ಆದರೆ ಆ ಸಿದ್ಧಾಂತ ತುಂಬಾ ಆಸಕ್ತಿದಾಯಕವಾಗಿದೆ. ಮತ್ತು ಇದೇ ಎಲಿಟ್ ವರ್ಗದ ಮೇಲ್ನೋಟ ನನಗೆ ಇಷ್ಟವಿಲ್ಲ. ಮತ್ತು ಇತಿಹಾಸವನ್ನು ಅಧ್ಯಯನ ಮಾಡುವುದು ಅಸಾಧ್ಯ, ಏಕೆಂದರೆ ನಿನಗೆ ಅನುಮತಿ ಇರುವ ದಿಕ್ಕುಗಳಲ್ಲಿ ಮಾತ್ರ ನೀನು ಅದನ್ನು ಅಧ್ಯಯನ ಮಾಡಬಹುದು. ನೀವು ಏನಾದರೂ ಬೇರೆದ್ದನ್ನು ಕಂಡುಕೊಂಡರೆ ಕೂಡಲೇ ನಿಮ್ಮನ್ನು ತಡೆದುಹಾಕುತ್ತಾರೆ ಮತ್ತು ಅಷ್ಟೇ, ನಿಮ್ಮ ವೃತ್ತಿ ಮುಗಿಯುತ್ತದೆ.
ಅಂದರೆ ನೀವು ಇತಿಹಾಸದಲ್ಲಿ ಸ್ವತಂತ್ರವಾಗಿ ಹುಡುಕಲು ಬಯಸುತ್ತೀರಿ, ಆದರೆ ಅದು ಕಾರ್ಯಕ್ಷೇತ್ರ ಬಹಳಷ್ಟು ಮಿತಿಗೊಳಿಸಲಾಗಿದೆ ಎಂಬುದು ಗೊತ್ತಾಗುತ್ತದೆ.
ಹೌದು, ಅದು ಮಿತಿಗೊಳಿಸಲಾಗಿದೆ. ನೀವು ಗೊತ್ತಾ, ಇದು ಈಗ ಒಂದು ಸಾಮಾಜಿಕ ಪ್ರಶ್ನೆಯಾಗಿದೆ ಎಂದು ನಾನು ಹೇಳಬಹುದು. ಅದನ್ನು ಯಾರು ಮಿತಿಗೊಳಿಸಿದ್ದಾರೆ? ಇತಿಹಾಸಕಾರರು ಯಾರೋ ಏಜನ್ ಲೆಗ್? ಮಾನವರಾಗಿ, ನೀವು ಗೊತ್ತಾ, ಉದಾಹರಣೆಗೆ, ಒಬ್ಬ ವ್ಯಕ್ತಿ ಇತಿಹಾಸದ ಪ್ರಾಧ್ಯಾಪಕರಾಗಲು ಏಕೆ ನಿರ್ಧರಿಸುತ್ತಾರೆ ಎಂಬುದನ್ನು ನೀವು ಗೊತ್ತಾ? ನಿಮ್ಮ ಅಭಿಪ್ರಾಯದಲ್ಲಿ ನೀವು ಹೇಗೆ ಯೋಚಿಸುತ್ತೀರಿ? ಬಹುಶಃ ಆ ವ್ಯಕ್ತಿಗೆ ಭೂತಕಾಲವನ್ನು ಇಷ್ಟವಿರಬಹುದು, ಅವನಿಗೆ ಹಳೆಯದರಲ್ಲಿ ಏನು ನಡೆಯಿತು ಎಂಬುದರ ಬಗ್ಗೆ ಆಸಕ್ತಿ ಇರಬಹುದು, ಹಾಗಾಗಿ ಅವನು ಆ ಕ್ಷೇತ್ರಕ್ಕೆ ಹೋಗುತ್ತಾನೆ. ಹೌದು, ಭಾಗಶಃ ಸರಿ. ಆದರೆ ಒಟ್ಟಾರೆ ಇತಿಹಾಸದ ಪ್ರಾಧ್ಯಾಪಕರು ಎಲ್ಲರೂ ಹಾಗೆ ಅಲ್ಲ. ಕೆಲವರು ಅದ್ಭುತ ಇತಿಹಾಸ ಪ್ರಾಧ್ಯಾಪಕರು ಇದ್ದಾರೆ, ನಿಜವಾದ ತಜ್ಞರು ಇದ್ದಾರೆ. ಆದರೆ ಒಟ್ಟಾರೆ ನೋಡಿದರೆ ಇತಿಹಾಸಕಾರರು ತಮ್ಮ ಈ ಬ್ಯೂರೋಕ್ರಟಿಕ್ ವ್ಯವಸ್ಥೆಯಲ್ಲಿ ಬಹುತೇಕ ಮಕ್ಕಳಂತಿರುವವರು, ಏಕೆಂದರೆ ಇದನ್ನು ಹೇಗೆ ಹೇಳಬೇಕು?
ಶಾಶ್ವತ ವಿದ್ಯಾರ್ಥಿಗಳು. ಇವರು ತಮ್ಮ ಜೀವನವನ್ನು ಬಾಲ್ಯದಿಂದಲೇ ಶಾಲೆಗೆ, ಶಾಲೆಯಿಂದ ಕಾಲೇಜಿಗೆ, ಅಲ್ಲಿ ಬ್ಯಾಚುಲರ್ ಮಾಡುತ್ತಾರೆ, ಮಾಸ್ಟರ್ ಮಾಡುತ್ತಾರೆ, ಬೇರೆ ಬೇರೆ ಪ್ರಮಾಣ ಪತ್ರಗಳನ್ನು ಪಡೆಯುತ್ತಾರೆ, ನಂತರ ಡಾಕ್ಟರೇಟ್ ಮಾಡುತ್ತಾರೆ. ಮತ್ತೆ 40 ವರ್ಷಕ್ಕೆ ಅವರು ಪ್ರಾಧ್ಯಾಪಕರ ಹುದ್ದೆಗೆ ಬರುತ್ತಾರೆ. ನೀವು ಗೊತ್ತಾ, ಅದು ತುಂಬಾ ಆಸಕ್ತಿದಾಯಕ ಪ್ರಾಧ್ಯಾಪಕರ ಸಮ್ಮೇಳನಗಳನ್ನು ನೋಡೋದು. ಅವರು ಯಾವಾಗಲೂ ಏನೋ ಮುಗುಳ್ನಗುತ್ತಾ ಏನೋ ಹೇಳುತ್ತಾ ಇರುತ್ತಾರೆ, ಹೌದು, how how. ಅವರ ದೊಡ್ಡ ಸಮಸ್ಯೆ ಎಂದರೆ ಅವರು ಯಾವಾಗಲೂ ಯಾರನ್ನಾದರೂ ಉಲ್ಲೇಖಿಸುತ್ತಿರುತ್ತಾರೆ. ಅಂದರೆ ಅವರು ತಮ್ಮ ಹೆಸರಿನಲ್ಲಿ ಸ್ವತಂತ್ರವಾಗಿ ಮಾತನಾಡಲು ಸಾಧ್ಯವಿಲ್ಲ. ಅವರಿಗೆ ಯಾವಾಗಲೂ ಉಲ್ಲೇಖಗಳು ಬೇಕಾಗುತ್ತವೆ. ಇತಿಹಾಸದಲ್ಲೂ ಹಾಗೆಯೇ ಯಾವುದೇ ವಿಜ್ಞಾನದಲ್ಲೂ, ಉದಾಹರಣೆಗೆ ಭೌತಶಾಸ್ತ್ರದಲ್ಲಿ ಅಲ್ಲಿ ಐನ್ಸ್ಟೈನ್ ಇದ್ದಾರೆ. ಅಲ್ಲಿ ಐನ್ಸ್ಟೈನ್ ಹೀಗೆ ಹೇಳಿದ, ನ್ಯೂಟನ್ ಹೀಗೆ ಹೇಳಿದ ಎಂದು. ಇತಿಹಾಸದಲ್ಲೂ ಕೂಡ ತಮ್ಮದೇ ಆದ, ಹೌದು, ಮಹತ್ವದ ವ್ಯಕ್ತಿಗಳು ಇದ್ದಾರೆ. ಅದು ಉದಾಹರಣೆಗೆ ಕ್ರೋನಿಕಲ್ಗಳು, ಉದಾಹರಣೆಗೆ ಬೇಡೆ, ಜೆಫ್ರಿ ಮಾಮನ್ಸ್ಕಿ, ಅಮಿಯಾನಸ್ ಮಾರ್ಸೋಲಿನಸ್, ಗಿಲ್ಡಾಸ್. ರಷ್ಯನ್ ಇತಿಹಾಸದಲ್ಲಿ ಇದು ನೆಸ್ಟರ್, ಪೋವೇಸ್ಟ್ ರೆಮೆನಿಕ್ಲೆಟ್, ಹಾಗೆಯೇ ಇನ್ನೂ ಕೆಲವು ಕರಮ್ಜಿನ್ಗಳು ಮತ್ತು ಇತ್ಯಾದಿ ಇತ್ಯಾದಿ. ಅಂದರೆ ಇತಿಹಾಸದ ಪ್ರೊಫೆಸರ್ಗಳು ತಮ್ಮ ಅಭಿಪ್ರಾಯವನ್ನು ಹೇಳುವುದಿಲ್ಲ, ಅವರು ಬೇರೆಯವರನ್ನು ಉಲ್ಲೇಖಿಸುತ್ತಾರೆ. ಹಾಗೆ, ಹೌದು, ಹಾಗೆ ಆಗುತ್ತದೆ. ನಾನು ಇದನ್ನು ತತ್ವಶಾಸ್ತ್ರೀಯ ದೃಷ್ಟಿಕೋನದಿಂದ ನೋಡಲು ಪ್ರಯತ್ನಿಸಿದ್ದೆ. ಅಂದರೆ ಇಲ್ಲಿ ಏನು ಕೆಟ್ಟದು ಇದೆ? ಜನರು ಕೆಲಸ ಮಾಡುತ್ತಿದ್ದಾರೆ, ವೇತನ ಪಡೆಯುತ್ತಿದ್ದಾರೆ, ಅವರಿಗೂ ಕುಟುಂಬಗಳಿರಬಹುದು. ಅಂದರೆ ಹೇಗಾದರೂ ಜೀವನ ಸಾಗಿಸಬೇಕಲ್ಲ. ಹೌದು, ಆದರೆ ಬಹುತೇಕ ಈ ಜನರಿಗೆ ನನಗೆ ಅನಿಸುವಂತೆ ಅವರಿಗೆ ತಾವು ಮಾಡುತ್ತಿರುವ ಕೆಲಸ ಇಷ್ಟವಿಲ್ಲ. ಆದರೆ ಅವರು ಇದನ್ನೇ ಮಾಡುತ್ತಿದ್ದಾರೆ, ಏಕೆಂದರೆ ಬೇರೆ ಯಾವುದನ್ನೂ ಮಾಡಲು ಸಾಧ್ಯವಿಲ್ಲ. ಅವರನ್ನು ಈ ಇತಿಹಾಸ, ಬ್ಯೂರೋಕ್ರಟಿಕ್, ವಿಶ್ವವಿದ್ಯಾಲಯ ವ್ಯವಸ್ಥೆ ನಿರ್ದಿಷ್ಟವಾದ ಗಡಿಗಳೊಳಗೆ ತಳ್ಳಿದೆ. ಹಾಗೆ ಅವರು ಬರೆಯುತ್ತಾರೆ, ತಮ್ಮ ಪ್ರಕಟಣೆಗಳನ್ನು ಬರೆಯುತ್ತಾರೆ. ಇತಿಹಾಸ ನೋಡಿ, ಇತಿಹಾಸವು ವಿಜ್ಞಾನಗಳಿಗಿಂತ ಪ್ರಕಟಣೆಗಳ ದೃಷ್ಟಿಯಿಂದ ಸ್ವಲ್ಪ ವಿಭಿನ್ನವಾಗಿದೆ. ವಿಜ್ಞಾನದಲ್ಲಿ ಹೇಗಿರುತ್ತೆ? ಅಲ್ಲಿ ಯಾವುದಾದರೂ ಪ್ರಯೋಗಗಳು ನಡೆಯುತ್ತವೆ, ಏನಾದರೂ ಕಂಡುಹಿಡಿಯಲಾಗುತ್ತದೆ, ಆದರೆ ಅವು ಸಣ್ಣ ವಿಷಯಗಳು. ಉದಾಹರಣೆಗೆ, ಅಲ್ಲಿ ಎಲೆಕ್ಟ್ರಾನ್ 30 ಡಿಗ್ರಿ ಈ ದಿಕ್ಕಿಗೆ ಚಲಿಸುತ್ತದೆ ಎಂದು ಇದನ್ನು ಕುರಿತು ಈಗಲೇ ಲೇಖನ ಬರೆಯಬಹುದು. ಆದರೆ ಇತಿಹಾಸದಲ್ಲಿ ನೀವು ಯಾವ ವಿಷಯದ ಬಗ್ಗೆ ಬರೆಯಬೇಕು? ಎಲ್ಲಾ ದಾಖಲೆಗಳು ಬಹಳ ಹಿಂದೆಯೇ ಕಂಡುಹಿಡಿಯಲಾಗಿದೆ. ಹೊಸದಾಗಿ ಯಾರೂ ಏನನ್ನೂ ಕಂಡುಹಿಡಿಯುತ್ತಿಲ್ಲ ಅಂದರೆ ಅದು ನಿಜ. ಹೌದು, ಕೆಲವೊಮ್ಮೆ ಏನಾದರೂ ಹೊಸದಾಗಿ ಸಿಗುತ್ತದೆ, ಆದರೆ ನಂತರ ಅದು ನಕಲಿ ಎಂದು ತೋರುತ್ತದೆ. ಹಾಗಾಗಿ ಇತಿಹಾಸದ ಪ್ರೊಫೆಸರ್ಗಳು, ಮುಖ್ಯವಾಗಿ ಈ ವಿಷಯದ ಪ್ರಮುಖರು, ಅನುವಾದಗಳನ್ನೇ ಹೆಚ್ಚು ಮಾಡುತ್ತಾರೆ.
ಅಂದರೆ ಹಳೆಯ ಪಠ್ಯವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಉದಾಹರಣೆಗೆ ಈಗಿರುವ ಅನುವಾದಗಳನ್ನು ನೋಡುತ್ತಾರೆ. ಅವರು ನಂತರ ಅದನ್ನು ತಮ್ಮ ರೀತಿಯಲ್ಲಿ ಪುನಃ ಅನುವಾದಿಸುತ್ತಾರೆ ಮತ್ತು ಹೇಳುತ್ತಾರೆ, ನೋಡಿ, ಇಲ್ಲಿ ಕೆಲವು ಪದಗಳನ್ನು ತಪ್ಪಾಗಿ ಅನುವಾದಿಸಲಾಗಿದೆ, ಆದ್ದರಿಂದ ಈ ಪಠ್ಯದ ಅರ್ಥ ಸ್ವಲ್ಪ ಬೇರೆಯಾಗಿದೆ. ಆದರೆ ಪಠ್ಯದ ಮೂಲ ಅರ್ಥವೇನೂ ಬದಲಾಗುವುದಿಲ್ಲ, ಸಣ್ಣ ಸಣ್ಣ ವಿಷಯಗಳಷ್ಟೇ ಬದಲಾಗುತ್ತವೆ. ಇದು ಆಸಕ್ತಿಕರವಾಗಿಲ್ಲ, ತುಂಬಾ ಬೋರ್ ಆಗುತ್ತದೆ. ಇಲ್ಲಿ ಇಲ್ಲಿ ಹೌದು, ಈಗ ಹೇಳಲು ಏನೂ ಉಳಿದಿಲ್ಲ.
ಅಂದರೆ ಈ ವ್ಯವಸ್ಥೆಯನ್ನು ಮೊದಲಿನಿಂದಲೇ ಹೀಗೆ ರೂಪಿಸಲಾಗಿದೆ. ಹೌದು, ಇದರಲ್ಲಿ ವಾಸ್ತವವಾಗಿ ನೋಡಿದರೆ ದೊಡ್ಡ ಮಟ್ಟದಲ್ಲಿ ಏನನ್ನೂ ಮಾಡೋಕೆ ಇಲ್ಲ. ಎಲ್ಲವೂ ಈಗಾಗಲೇ ಬರೆಯಲಾಗಿದೆ, ಎಲ್ಲವೂ ಈಗಾಗಲೇ ಬಹಿರಂಗವಾಗಿದೆ, ಎಲ್ಲವೂ ಸರಿಯಾಗಿ ವರ್ಗೀಕರಿಸಲಾಗಿದೆ, ಅಲ್ಲವೇ?
ಇತಿಹಾಸದಲ್ಲಿ ಮಾಡೋಕೆ ಸಾಕಷ್ಟು ವಿಷಯಗಳಿವೆ, ಅನೇಕ ವಿಷಯಗಳಿವೆ, ಆದರೆ ಅವು ನಿಷಿದ್ಧ ವಿಷಯಗಳು. ನಾನು ಹೇಳಿದಂತೆ, ನಾನು ಉದಾಹರಣೆ ನೀಡಿದ್ದೆ ತೂರ್ ಹೇಯರ್ಡಾಲ್ ಬಗ್ಗೆ. ನೀವು ಆ ಕಡೆ ಹೋಗಿದ್ರೆ ನಿಮ್ಮನ್ನು ಹೊರಗಿಡುತ್ತಾರೆ. ಇನ್ನೂ ಹಲವಾರು ಉದಾಹರಣೆಗಳಿವೆ. ಉದಾಹರಣೆಗೆ ಅತ್ಯಂತ ಪ್ರಸಿದ್ಧ ಪರ್ಯಾಯ ಇತಿಹಾಸಕಾರ ಉತ್ತರ ಅಮೆರಿಕದ ಗ್ರಹಂ ಹ್ಯಾಂಕಾಕ್. ಅದೇ ಕಥೆ. ಅಂದರೆ ಆ ವ್ಯಕ್ತಿಗೆ ತನ್ನದೇ ಆದ ಸಿದ್ಧಾಂತಗಳಿವೆ ಮತ್ತೆ ಇತಿಹಾಸದ ವ್ಯಾಖ್ಯಾನಗಳಿವೆ. ಅವನನ್ನು ಎಲ್ಲ ಆರ್ಕಿಯಾಲಜಿಸ್ಟ್ಗಳು ಮತ್ತು ಇತಿಹಾಸಕಾರರು ನಿರಂತರವಾಗಿ ಟೀಕಿಸುತ್ತಾರೆ. ಅಂದರೆ ಅವನು ಮೂರ್ಖ, ಅವನು ಜಾತ್ಯಂಧ, ಅವನು ಇದನ್ನು ಅಮೆರಿಕದಲ್ಲಿ ಬಹಳ ಜನಪ್ರಿಯವಾಗಿ ಹೇಳುತ್ತಾರೆ. ನೀವು ಯಾರನ್ನಾದರೂ ಜಾತ್ಯಂಧನೆಂದು ಕರೆಯಿದರೆ ನಿಮ್ಮದೇನೋ ವೃತ್ತಿಜೀವನವೂ ಮುಗಿಯಬಹುದು. ಅವನಿಗೆ ಅಲ್ಲಿ ಸಿದ್ಧಾಂತಗಳಿವೆ, ಅಂದರೆ ದಕ್ಷಿಣ ಅಮೆರಿಕವನ್ನು ಭಾರತೀಯರು ಸ್ಥಾಪಿಸಿಲ್ಲ, ಬಹುಶಃ ಯಾರೋ ಬಂದು ಸ್ಥಾಪಿಸಿದ್ದಾರೆ ಎಂಬುದು. ಅವನನ್ನು ತಕ್ಷಣವೇ ನೀನು ಜಾತ್ಯಂಧ, ಏಕೆಂದರೆ ನೀನು ಭಾರತೀಯರ ಜನ್ಮಭೂಮಿ ಮತ್ತು ಅವರ ಸಾಧನೆಗಳನ್ನು ಅವರಿಂದ ಕಸಿದುಕೊಳ್ಳುತ್ತಿದ್ದೀಯೇ ಎಂದು ಹೇಳುತ್ತಾರೆ. ಅಂದರೆ ಅಷ್ಟೇ. ಇದು ಎಲ್ಲವೂ ಹೀಗೆ ಕೆಲಸ ಮಾಡುತ್ತದೆ. ಮತ್ತೊಮ್ಮೆ ಹೇಳಬೇಕಾದರೆ ಉದಾಹರಣೆಗಳು ತುಂಬಾ ಇವೆ. ನಾನು ನನ್ನ ವೈಯಕ್ತಿಕ ಅನುಭವದಲ್ಲಿಯೂ ಇದನ್ನು ಎದುರಿಸಿದ್ದೇನೆ, ಅಲ್ಪ ಮಟ್ಟಿನಲ್ಲಿ. ಒಂದು ಕಾಲದಲ್ಲಿ ನನಗೆ ಈ ಭೂಗತ ನಗರಗಳ ಬಗ್ಗೆ ಆಸಕ್ತಿ ಇತ್ತು. ನೀವು ಗೊತ್ತಿರಬಹುದು, ಭೂಮಿಯ ಕೆಳಗಿನ ನಗರಗಳು. ಅದು ಎಲ್ಲಿದೆ ಅಂದರೆ ಟರ್ಕಿಯಲ್ಲಿ. ಅಲ್ಲಿ ಅವುಗಳು ಇರುವುದೇನು ಅಂದರೆ ಅವುಗಳು ಇಳಿಜಾರಿನಲ್ಲಿರುವ ಇಲಿ ಗೂಡುಗಳಂತಿವೆ, ಅಂದರೆ ಭೂಮಿಯ ಕೆಳಗಡೆ. ಹಾಗೆ ನೋಡಿದರೆ ಯಾರಿಗೂ ಇದು ಏನು ಅಂತ ಗೊತ್ತಿಲ್ಲ. ಅಧಿಕೃತ ಇತಿಹಾಸದ ಪ್ರಕಾರ ಈ ನಗರಗಳನ್ನು ಕಟ್ಟಿದ್ದು, ಉದಾಹರಣೆಗೆ ಶತ್ರು ಸೇನೆ ಬರುತ್ತಿದ್ದರೆ ಅಲ್ಲಿ ಜನರು ಅಡಗಿಕೊಳ್ಳಲು, ಅವರು ಆ ಸೇನೆಯನ್ನು ನೋಡಿದ ಕೂಡಲೇ ಒಪ್ಪ ಈ ಭೂಗತ ನಗರಕ್ಕೆ ಹೋಗಿ ಬಾಗಿಲುಗಳನ್ನು ಮುಚ್ಚಿಕೊಂಡು ಅಡಗಿಕೊಳ್ಳುತ್ತಿದ್ದರು, ಅಷ್ಟೇ.
ಚೆನ್ನಾಗಿದೆ. ನಾನು ಶತ್ರುಪಕ್ಷದವರಾಗಿದ್ದರೆ ವಾತಾಯನದ ರಂಧ್ರಗಳ ಬಳಿ ಹೋಗಿ ಅಲ್ಲಿ ಬೆಂಕಿ ಹಚ್ಚಿದ ಹುಲ್ಲು ಅಥವಾ ಇನ್ನಾವುದಾದರೂ ಎಸೆದರೆ ಅವರು ಭೂಮಿಯೊಳಗಿಂದ ಹೊರಬರುತ್ತಾರೆ.
ಸೈನಿಕ ದೃಷ್ಟಿಯಿಂದ ನೋಡಿದರೆ ಇದು ಸಂಪೂರ್ಣ ಮೂರ್ಖತನ. ಅಂದರೆ ನೀನು ಅಲ್ಲಿ ಅಡಗಿಕೊಳ್ಳಲು ಸಾಧ್ಯವಿಲ್ಲ.
ಇದು ಸಂಪೂರ್ಣ ಮೂರ್ಖತನವೇ. ಹೌದು, ನಿಮಗೆ ಗೊತ್ತಾ, ಅಲ್ಲಿ ಹುಲ್ಲು ಎಸೆಯಬೇಕೆಂಬ ಅಗತ್ಯವೂ ಇಲ್ಲ. ಆದರೂ ಹೌದು, ಹಾಗೆ ಮಾಡಿದರೆ ಬೇಗನೆ ಆಗಬಹುದು ಅನಿಸಬಹುದು. ಸರಳವಾಗಿ ಆ ಎಲ್ಲ ದಾರಿಗಳನ್ನು ತಡೆಹಿಡಿದು ಬ್ಲಾಕೇಡ್ ಮಾಡಬಹುದು ಮತ್ತು ನೀವು ಸ್ವತಃ ಯೋಚಿಸಿ ನೋಡಿ, ಉದಾಹರಣೆಗೆ ಭೂಮಿಯೊಳಗೆ ಕುಳಿತಿದ್ದಾರೆ, ಎಷ್ಟು ಜನ ಇರಬಹುದು? 5,000 ಜನ ಅಲ್ಲವಾ?
ಹೌದು.
ಅಂದರೆ ಆ ಎಲ್ಲ ಜನರಿಗೆ ಆಹಾರ ಬೇಕು. ಈ ಎಲ್ಲ ಜನರು ಅವರಿಗೆ ತಮ್ಮ ಅಗತ್ಯಗಳನ್ನು ಪೂರೈಸಲು ಕೂಡ ಯಾವ ಸ್ಥಳ ಬೇಕು. ಯಾರಾದರೂ ಅಸ್ವಸ್ಥರಾಗಬಹುದು, ಯಾರಾದರೂ, ನೀವು ಸ್ವತಃ ಅರ್ಥ ಮಾಡಿಕೊಳ್ಳಿ ಅಲ್ಲವಾ? ಅಂದರೆ 2 ದಿನಗಳಲ್ಲಿ ಆ ಭೂಮಿಯೊಳಗೆ ಕುಳಿತಿರುವ ಜನರು ಆ ನಗರಗಳಲ್ಲಿ ಹೊರಗೆ ಹೋಗಲು ಸಾಧ್ಯವಿಲ್ಲದವರೇ, ಅವರು, ಕ್ಷಮಿಸಿ ಹೇಳ್ತೀನಿ, ತಮ್ಮದೇ ಕಸದಲ್ಲಿ ಮುಳುಗಿಬಿಡುತ್ತಾರೆ. ಹೌದು, ಅಂದಿನಲ್ಲೇ ಸೋಂಕುಗಳು ಹರಡಲು ಪ್ರಾರಂಭವಾಗುತ್ತವೆ. ಹಾಗೆ ನೋಡಿದರೆ ಇದು ಸಂಪೂರ್ಣ ಅರ್ಥವಿಲ್ಲದ ವಿಷಯ. ಅಂದರೆ ತರ್ಕದ ದೃಷ್ಟಿಯಿಂದ ನೋಡಿದರೆ ಇದಕ್ಕೆ ಯಾವ ಆಧಾರವೂ ಇಲ್ಲ, ಯಾವ ತಳಹದಿಯೂ ಇಲ್ಲ. ಹಾಗೆ ಕೆಲವು ವೇದಿಕೆಗಳಿವೆ, ಅಲ್ಲಿ ಇತಿಹಾಸದ ಪ್ರಾಧ್ಯಾಪಕರು, ಪುರಾತತ್ವಜ್ಞರು ಇದ್ದಾರೆ, ಅವರು ಈ ವಿಷಯಗಳನ್ನು ಚರ್ಚಿಸುತ್ತಾರೆ. ಈ ವಿಷಯ ಅಲ್ಲಿ ಹೊರಬಂದಿತು. ನಾನು ಆ ವೇದಿಕೆಗೆ ಹೋಗಿ ಕಾಮೆಂಟ್ ಮಾಡಲಾರಂಭಿಸಿದೆ ಮತ್ತು ನಾವು ಇತ್ತೀಚೆಗೆ ಮಾತನಾಡಿದಂತೆ ಇಲ್ಲಿ ಏನೋ ಸರಿಯಾಗಿ ಹೊಂದಿಕೆಯಾಗುತ್ತಿಲ್ಲ ಎಂದು ಹೇಳಿದೆ. ಈ ನಗರಗಳು ಇನ್ನಾವುದೋ ಬೇರೆ ಉದ್ದೇಶಕ್ಕಾಗಿ ನಿರ್ಮಿಸಲಾದವು ಎಂದು ನನಗೆ ಅನಿಸುತ್ತದೆ. ನೀವು ಗೊತ್ತಾ, ಅಲ್ಲಿ ಉತ್ತರಗಳು ತುಂಬಾ ಕಠಿಣವಾಗಿದ್ದವು. ಹಾಗಾದರೆ ನಾನು ಉದಾಹರಣೆಗೆ ಹೇಳಿದೆ, ನಾವು ಕಲ್ಪಿಸೋಣ, ಈ ಜನರು ಒಳಗೆ ಹೋಗುತ್ತಾರೆ, ಅವರು ಎಷ್ಟು ಆಹಾರವನ್ನು ತಮ್ಮ ಜೊತೆಗೆ ತೆಗೆದುಕೊಂಡು ಹೋಗಬಹುದು?
ಮತ್ತು ನೀರು.
ಹೌದು, ಕೂಡಲೇ ಅಲ್ಲಿ ಯಾರೋ, ಹೌದು, ನೀರು ಕೂಡ. ಅಂದ ಮೇಲೆ ಅಲ್ಲಿ ಯಾರೋ ಪುರಾತತ್ವ ಪ್ರಾಧ್ಯಾಪಕರು ನನಗೆ, ಹೌದು, ನೀವು ಗೊತ್ತಾ, ಇತಿಹಾಸದಲ್ಲಿ ಯಾವತ್ತೂ ಕಲ್ಪನೆ ಮಾಡಬಾರದು ಎಂದು ಹೇಳಿದರು. ಹೌದು, ಇಲ್ಲಿ ಮಾತಿಗೆ ಅಷ್ಟು ಅರ್ಥವಿಲ್ಲ. ಅಂದರೆ ಜನರು ಸರಳವಾದ ತರ್ಕ, ಸರಳವಾದ ವಾಸ್ತವಗಳನ್ನು ನೋಡಲು ಕೂಡ ಇಚ್ಛಿಸುವುದಿಲ್ಲ, ಅವುಗಳ ಬಗ್ಗೆ ಚರ್ಚೆ ಮಾಡಲು ಬಯಸುವುದಿಲ್ಲ. ಇದು ಒಂದು ಚಿಕ್ಕ ಉದಾಹರಣೆ. ಆದರೆ ಇಂತಹ ಪರಿಸ್ಥಿತಿ ಇತಿಹಾಸದ, ಹೌದು, ಇತಿಹಾಸದ ಸಮುದಾಯದಲ್ಲೇ ಇದೆ. ಹಾಗಾದರೆ ನಾವು ಏನು ಮಾಡಬಹುದು? ಹೌದು, ಹೀಗೇ ಇದೆ. ಅಂದರೆ ನೀವು ಮತ್ತೆ ಇತಿಹಾಸವನ್ನು ಅಧ್ಯಯನ ಮಾಡಬೇಕೆಂದು ಬಯಸಿದರೆ, ಹೌದು. ಈ ಪ್ರಶ್ನೆ ನಮ್ಮನ್ನು ಆಸಕ್ತಿಗೊಳಿಸುವಲ್ಲಿ ಅಕಾಡೆಮಿಕ್ ವಲಯಗಳಲ್ಲಿ ಅಲ್ಲಿ ಇದನ್ನು ವಿಶೇಷವಾಗಿ ಮಾಡಲು ಸಾಧ್ಯವಿಲ್ಲ.
ಅಂತಹಾಗೆ ನೋಡಿದರೆ ಇತಿಹಾಸವು ತುಂಬಾ ಕಟ್ಟುನಿಟ್ಟಾಗಿ ನಿಯಂತ್ರಿತವಾಗಿದೆ. ಅಲ್ಲಿ ನಿರ್ದಿಷ್ಟವಾದ ದೃಷ್ಟಿಕೋನಗಳು, ಡಾಗ್ಮಾಗಳು ಇವೆ, ಅವುಗಳನ್ನು ಪ್ರಶ್ನಿಸಲು ಸಾಧ್ಯವಿಲ್ಲ ಮತ್ತು ಅವುಗಳನ್ನು ಅನುಸರಿಸಲೇಬೇಕು. ಹೌದು, ಒಟ್ಟಾರೆ ನೋಡಿದರೆ ಈ ಕಟ್ಟಡ, ಅಂದರೆ ಇಂತಹ ವ್ಯವಸ್ಥಿತವಾದ ವಿಜ್ಞಾನ, ಇತಿಹಾಸದ ಕಟ್ಟಡ, ಇದನ್ನು ಈಗಾಗಲೇ ನಿರ್ಮಿಸಲಾಗಿದೆ. ಬಹುಶಃ ಅಲ್ಲಿ 19ನೇ ಶತಮಾನದಲ್ಲಿ ಕೊನೆಯಲ್ಲಿ ಅಥವಾ 10ನೇ ಶತಮಾನ ಆರಂಭದಲ್ಲಿ, ಮತ್ತು ಆ ಸಮಯದಿಂದ ಇದರಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ, ಅಲ್ಲವೇ?
ನನಗೆ ಸದ್ಯಕ್ಕೆ ಕುತೂಹಲವಾಗಿತ್ತು. ಉದಾಹರಣೆಗೆ ನನ್ನ ಬಳಿ ಒಂದು ಡಾಕ್ಯುಮೆಂಟ್ ಇದೆ, ನಾನು ಏನು ನೋಡಿದ್ದೆ ಎಂದು ನೆನಪಿಲ್ಲ, ಬಹುಶಃ ನಾನು ನೋಡಿದ್ದೆ.
ಮೊದಲನೆಯದಾಗಿ ನಾನು ನೋಡಿದ್ದು ಆ ಹಿಪ್ಪೋನ ಪವಿತ್ರ ಆಗಸ್ಟಿನ್ ಅವರ ಕೃತಿಗಳನ್ನು. ಅವರು ಆ ಬೊಜಿ ಗ್ರಾಡ್ಲಿ ಎಂಬ ಪ್ರಸಿದ್ಧ ಕೃತಿ ಬರೆದವರು. ಹೌದು. ಮತ್ತು ವಟ್ಕ್ರೋವೆನಿಯೆ. ನನಗೆ ಕುತೂಹಲವಾಯಿತು, ಸರಿ, ನಮ್ಮ ಬಳಿ ಇರುವ ಅತ್ಯಂತ ಹಳೆಯ ಮನುಸ್ಕ್ರಿಪ್ಟ್ಗಳು ಯಾವುವು? ಏಕೆಂದರೆ ಅವರು ಇತಿಹಾಸಾತ್ಮಕವಾಗಿ ಅಧಿಕೃತವಾಗಿ 5ನೇ ಶತಮಾನದಲ್ಲಿ ಬದುಕಿದ್ದವರು ಎಂದು ಹೇಳಲಾಗುತ್ತದೆ. ಹೌದು, ಆದರೆ 5ನೇ ಶತಮಾನದಿಂದ ನಮ್ಮ ಬಳಿ ಯಾವುದೇ ಡಾಕ್ಯುಮೆಂಟ್ಗಳು ಉಳಿದಿವೆಯೇ? ಪರಿಣಾಮವಾಗಿ ಅವು ಉಳಿದಿಲ್ಲ ಎಂದು ಗೊತ್ತಾಯಿತು. ಅಂದರೆ ಹೌದು, ಕೆಲವು ಡಾಕ್ಯುಮೆಂಟ್ಗಳು ಇವೆ, ಅವುಗಳನ್ನು 13ನೇ ಶತಮಾನಕ್ಕೆ ಸೇರಿವೆ ಎಂದು ದಿನಾಂಕ ಹಾಕಲಾಗಿದೆ. ಚೆನ್ನಾಗಿದೆ. ಆ ಡಾಕ್ಯುಮೆಂಟ್ಗಳು ಯಾವಾಗ ಕಂಡುಬಂದವು? ಅವು 13ನೇ ಶತಮಾನಕ್ಕೆ ಸೇರಿವೆ ಎಂದು ದಿನಾಂಕ ಹಾಕಲಾಗಿದೆ. ಆದರೆ ಅವುಗಳನ್ನು ಯಾವಾಗ ಕಂಡುಹಿಡಿದರು? ಅಲ್ಲಿ ಬಹುತೇಕ ಇತಿಹಾಸದ ಕ್ರೋನಾಲಜಿಗಳನ್ನೆಲ್ಲ ನೀವು ಸರಿಯಾಗಿ ಹೇಳಿದಂತೆ 19ನೇ ಶತಮಾನದ ಮಧ್ಯಭಾಗದಲ್ಲಿ ಕಂಡುಹಿಡಿದಿದ್ದಾರೆ. ಅಂದರೆ ಇತಿಹಾಸವು ಮತ್ತು ಅವುಗಳ ಪತ್ತೆಯ ಕಥೆಯು ಯಾವಾಗಲೂ ಒಂದೇ ರೀತಿಯಲ್ಲಿರುತ್ತದೆ. ಅಂದರೆ ಯಾವುದೋ ಕಾನ್ಸ್ಟಾಂಟಿನೋಪಲ್ನ ಗ್ರಂಥಾಲಯವೋ ಅಥವಾ ಫ್ರಾನ್ಸ್ನಲ್ಲಿ ಅಥವಾ ಸ್ಪೇನ್ನಲ್ಲಿ ಅಥವಾ ಇಟಲಿಯಲ್ಲಿ ಯಾರಾದರೂ ಆರ್ಕೈವ್ನಲ್ಲಿ ಹುಡುಕುತ್ತಾ ಹಳೆಯ ಮಠದ ಕೈಯಿತು ಬರಹವನ್ನು ಕಂಡುಹಿಡಿದಂತೆ ಕಥೆ ಇರುತ್ತದೆ. ಹೌದು, ಹೀಗೆ ಹೀಗೆ ಈ ಕಥೆ ಇದೆ, ಓದಿ. ಹಳೆಯ ಇತಿಹಾಸದ ನಕ್ಷೆಗಳಿಗೂ ಕೂಡ ಇದೇ ಕಥೆ. ಅಂದರೆ ಅವರು ಹೌದು, ನಕ್ಷೆಗಳಿವೆ, ಅವುಗಳನ್ನು ನಿರ್ದಿಷ್ಟ ದಿನಾಂಕಕ್ಕೆ ದಿನಾಂಕೀಕರಿಸಲಾಗಿದೆ. ಆದರೆ ಅವುಗಳನ್ನು ಯಾವಾಗ ಕಂಡುಹಿಡಿದರು? ಅದು 19ನೇ ಶತಮಾನದ ಮಧ್ಯಭಾಗ. ಆದರೆ ಮತ್ತೆ ಎಲ್ಲವೂ ಅಲ್ಲ. ಹೌದು, ಹೌದು, ಕೆಲವು ದಾಖಲೆಗಳು ಇನ್ನೂ ಹಳೆಯವು ಕೂಡ ಇವೆ.
ಆದರೆ ತೀರ್ಮಾನವೇನು? ನಮಗೆ ಹೇಳಲಾಗುತ್ತಿರುವ ಆ ಕಥೆಯ ಸತ್ಯತೆಯ ಸ್ಪಷ್ಟವಾದ ಮತ್ತು ನಂಬಬಲ್ಲಂತಹ ಸಾಕ್ಷಿಗಳು ನಮ್ಮ ಬಳಿ ಇಲ್ಲ.
ಇತಿಹಾಸದ ವಿಷಯದಲ್ಲಿ ಹೀಗೆ ಒಂದು ವಿಷಯ ಇದೆ. ಇತಿಹಾಸ ಎಂಬುದೇ ಇಲ್ಲ. ಇತಿಹಾಸದ ವ್ಯಾಖ್ಯಾನ ಮಾತ್ರ ಇದೆ. ಏಕೆ ಇತಿಹಾಸ ಇಲ್ಲ? ಏಕೆಂದರೆ ನಾವು ಅಲ್ಲಿದ್ದವರಲ್ಲ. ಅಂದರೆ ಏನು ಸಂಭವಿಸಿತು ಎಂಬುದನ್ನು ನಾವು ತಿಳಿಯುವುದಿಲ್ಲ. ಒಂದು ನಿರ್ದಿಷ್ಟವಾದ ವ್ಯಾಖ್ಯಾನ ಇದೆ. ಮತ್ತು ಅಧಿಕೃತ ಇತಿಹಾಸಕಾರರ ವ್ಯಾಖ್ಯಾನವು ಅದು ಹೌದು, ಅವರು ರೂಪಿಸಿಕೊಂಡಿರುವ ಕೆಲವು ಸಿದ್ಧಾಂತಗಳ ಮೇಲೆ ಆಧಾರಿತವಾಗಿದೆ. ಆದರೆ ಉದಾಹರಣೆಗೆ ಪರ್ಯಾಯ ಇತಿಹಾಸಕಾರರ ವ್ಯಾಖ್ಯಾನವು ಬೇರೆ ರೀತಿಯ ವ್ಯಾಖ್ಯಾನದ ಮೇಲೆ ಆಧಾರಿತವಾಗಿದೆ. ಹೀಗೆ ಇತಿಹಾಸದ ವ್ಯಾಖ್ಯಾನಗಳ ನಡುವೆ ಒಂದು ಹೋರಾಟ ನಡೆಯುತ್ತದೆ. ನಿಜವಾಗಿಯೂ ಏನು ಸಂಭವಿಸಿತು? ಅಂದರೆ ಮತ್ತೆ ನಾವು ಅಲ್ಲಿರಲಿಲ್ಲ, ನಾವು ಖಚಿತವಾಗಿ ತಿಳಿಯಲು ಸಾಧ್ಯವಿಲ್ಲ. ಹೌದು. ಮತ್ತು ಉದಾಹರಣೆಗೆ ಯಾರು ಹೇಳುತ್ತಾರೆ, ಯಾರು ಖಚಿತಪಡಿಸುತ್ತಾರೆ ಎಂದು ನಿಜವಾಗಿಯೂ ಹೀಗೆ ಹೀಗೆ ಆಗಿತ್ತು ಎಂದು ಹೇಳುವವರು, ಆ ವ್ಯಕ್ತಿಗೆ ಸಮಯ ಯಂತ್ರವಿರಬೇಕು, ಏಕೆಂದರೆ ನಮಗೆ ಈಗಿರುವ ಮಾಹಿತಿಗಳ ಆಧಾರದ ಮೇಲೆ ಇದನ್ನು ನಿರ್ಧರಿಸುವುದು ತುಂಬಾ ಕಷ್ಟ.
ಇದರಲ್ಲಿ ಸಾರಿ ಇದೆ, ಏಕೆಂದರೆ ಇತಿಹಾಸಕಾರರು ಇದು ಹೀಗೆ ಆಗಿತ್ತು ಎಂದು ಹೇಳುತ್ತಾರೆ. ಮತ್ತು ನಾವು ಖಚಿತವಾಗಿ ಇದು ಹೀಗೆ ಆಗಿತ್ತು ಎಂದು ತಿಳಿದಿದ್ದೇವೆ. ಮತ್ತು ಇತಿಹಾಸ ಪಾಠ ಪುಸ್ತಕಗಳಲ್ಲಿ ಬರೆಯಲಾಗಿದೆ, ನೀನು ಸಂಶಯಿಸಬೇಡ, ನಾವು ಹೇಗೆ ಬರೆದಿದ್ದೇವೋ ಅದು ಹೀಗೆ ಆಗಿತ್ತು. ಆದರೆ ಇದು ಕೇವಲ ಒಂದು ಆವೃತ್ತಿ ಮಾತ್ರ. ಹಾಗಾದರೆ ಬೇರೆದು ಎಲ್ಲಿದೆ? ಮತ್ತು ಬೇರೆ ಆವೃತ್ತಿಗಳು ಎಲ್ಲಿವೆ? ನೀವು ಏಕೆ ಕೇವಲ ಒಂದು ಆವೃತ್ತಿಯನ್ನು ಸರಿಯಾದದು ಎಂದು ಪರಿಗಣಿಸುತ್ತೀರಿ? ನೀವು ಸರಿಯಾಗಿ ಗಮನಿಸಿದಂತೆ ಇತಿಹಾಸ ಎಂದೆಂದಿಗೂ ಬದಲಾಗುತ್ತಲೇ ಇರುತ್ತದೆ. ಅಂದರೆ ನಾವು ಇದನ್ನು ರಷ್ಯಾ ಸಾಮ್ರಾಜ್ಯದ ಪತನದಲ್ಲಿ ನೋಡಿದ್ದೇವೆ. ಅಲ್ಲಿ ಸೋವಿಯತ್ ಯೂನಿಯನ್ ಅನ್ನು ನಿರ್ಮಿಸಿದರು, ಇತಿಹಾಸವನ್ನು ಪುನರ್ ಬರೆಯಲಾಯಿತು, ನಂತರ ಸೋವಿಯತ್ ಯೂನಿಯನ್ ಕುಸಿತಗೊಂಡಿತು, ಮತ್ತೆ ಇತಿಹಾಸವನ್ನು ಬರೆದರು. ಈಗ ಮತ್ತೆ ಅದನ್ನು ಪುನರ್ ಬರೆಯಲಾಗುತ್ತಿದೆ. ಯಾವುದೋ ಇತಿಹಾಸದ ಮಾಹಿತಿಗಳು ನಮ್ಮಲ್ಲಿ ರಷ್ಯಾದಲ್ಲಿ ಪ್ರತಿ 10 ವರ್ಷಕ್ಕೊಮ್ಮೆ ಬದಲಾಗುತ್ತಲೇ ಇರುತ್ತವೆ.
ಇತಿಹಾಸವನ್ನು ಗಮನಿಸುವುದು ಒಳ್ಳೆಯ ವಿಜ್ಞಾನ. ನಾನು ಎಲ್ಲರಿಗೂ ಇದನ್ನು ಅಧ್ಯಯನ ಮಾಡಲು ಶಿಫಾರಸು ಮಾಡುತ್ತೇನೆ, ಆದರೆ ನಾನು ಇನ್ಸ್ಟಿಟ್ಯೂಟ್ನಲ್ಲಿ ಕಲಿಸುವ ವಿಧಾನಕ್ಕಿಂತ ಸ್ವಲ್ಪ ಬೇರೆ ರೀತಿಯಲ್ಲಿ ಅಧ್ಯಯನ ಮಾಡಲು ಶಿಫಾರಸು ಮಾಡುತ್ತೇನೆ. ಅಂದರೆ, ಎಂದಿಗೂ ಪುರಾತನ ಗ್ರೀಸ್, ರೋಮ್ ಇವುಗಳ ಅಧ್ಯಯನ ಮಾಡಬೇಡಿ. ಅದು ತುಂಬಾ ದೂರದ ವಿಷಯ, ಅದು ನಿಜವೇ ಎಂದು ಕೂಡ ಗೊತ್ತಿಲ್ಲ. ನೀವು ಸ್ಥಳೀಯ ಇತಿಹಾಸವನ್ನು ಅಧ್ಯಯನ ಮಾಡಿ. ಅಂದರೆ ಪ್ರತಿಯೊಂದು ನಗರಕ್ಕೂ ತನ್ನದೇ ಆದ ಇತಿಹಾಸ ಇದೆ, ತನ್ನದೇ ಆದ ಹಳೆಯ ಕಟ್ಟಡಗಳು, ತನ್ನದೇ ಆದ ಸ್ಮಾರಕಗಳು, ತನ್ನದೇ ಆದ ಮ್ಯೂಸಿಯಂಗಳು, ತನ್ನದೇ ಆದ ಭೂವೈಜ್ಞಾನಿಕ ನಕ್ಷೆಗಳು ಇವೆ. ಇವುಗಳೆಲ್ಲ ನೀವು ಈಗಾಗಲೇ ಆ ಸ್ಥಳದಲ್ಲಿದ್ದೀರಿ, ಆ ಸ್ಥಳಗಳಿಂದ ನೀವು ತುಂಬಾ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಹೌದು. ಇದನ್ನೆಲ್ಲ ನೀವು ತರ್ಕದೊಂದಿಗೆ, ಸರಳವಾದ ಸಾಮಾನ್ಯ ಬುದ್ಧಿಯೊಂದಿಗೆ ಸೇರಿಸಿ ಮತ್ತು ಯಾವಾಗಲೂ ನೆನಪಿಡಿ, ಜನರು ವಿಶೇಷವಾಗಿ ಬದಲಾಗಿಲ್ಲ. ಇಂದಿನ ಜನರ ಪ್ರೇರಣೆಯೇ ಆಗಾಗಲೂ ಇದ್ದಿತು. ನೀವು ನಿಮಗಾಗಿ ತುಂಬಾ ಹೊಸದನ್ನು ಅನ್ವೇಷಿಸುತ್ತೀರಿ ಮತ್ತು ನಾನು ಭಾವಿಸುತ್ತೇನೆ, ಇತಿಹಾಸವನ್ನು ಮತ್ತಷ್ಟು ಶ್ರೀಮಂತಗೊಳಿಸುತ್ತೀರಿ. ಹೌದು, ಮತ್ತೆ ಹೇಳಬೇಕಾದರೆ, ಇತಿಹಾಸದ ಸ್ಥಿತಿ ಈಗ ನಮ್ಮ ಬಳಿ ಇರುವಂತೆಯೇ ಇದೆ. ಆದರೆ ನಾನು ಭಾವಿಸುತ್ತೇನೆ, ಮತ್ತೆ ಹೇಳಬೇಕಾದರೆ, ಜನರ ಒಂದು ನಿರ್ದಿಷ್ಟ ಪ್ರಮಾಣದ ಗುಂಪು ವಾಲ್ ಎಂದು ಹೇಳಿ, ಎಲ್ಲವನ್ನೂ ಸಾರ್ವಜನಿಕವಾಗಿ ಪ್ರದರ್ಶಿಸಿ, ಇಲ್ಲಿ ಏನೋ ಸರಿಯಿಲ್ಲ ಎಂದು ಹೇಳಿದರೆ, ಅಧಿಕೃತ ಇತಿಹಾಸವು ಬದಲಾಗಬಹುದು, ಹೌದು, ಹೀಗೆ ಹೇಳಬಹುದು. ಬಹುಶಃ ಸಂಪೂರ್ಣವಾಗಿ ಅಲ್ಲದಿರಬಹುದು, ಆದರೆ ಹೌದು. ಇದು ನನ್ನ ಸರಳ ಶಿಫಾರಸು, ಹೌದು. ಇಷ್ಟೇ.